ಶುಭಾರಂಭಗಳಲ್ಲಿ ಮೈಸೂರು ದಸರಾ ಉತ್ಸವ ಸಂಭ್ರಮದಿಂದ ಕಾಯ್ತಾ ಇತ್ತು ಆ ಸಂಭ್ರಮ ಕ್ಷಣಕ್ಕೆ ನಾವೆಲ್ಲರೂ ಇದೀಗ ಸಾಕ್ಷಿ ಆಗ್ತಾ ಇದ್ದೀವಿ ತಾಯಿ ಚಾಮುಂಡೇಶ್ವರಿಗೆ ಸಾಮಾನ್ಯ ಮುಖ್ಯಮಂತ್ರಿಗಳು ಡಾಕ್ಟರ್ ಮಕ್ಕಳು ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಸಚಿವರು ಪುಷ್ಪಾಚರೆಯನ್ನ ಮಾಡಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ

नमस्ते नमो नमः ज्ञाते सर्वभूतेषु स्वातिरूपेण संस्कृता नमस्ते नमस्ते ಾರ್ಥನೆಯ ಪುಷ್ಪಾರ್ಚನೆ ಇದು ನಾಡಿನ ಒಂದಿಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ಪುಷ್ಪಾರ್ಥನೆಯನ್ನು ನೆರವೇರಿಸಿದ್ದಾರೆ ಧನ್ಯಮಾನ್ಯರೆಲ್ಲರೂ ನಾಡೋಜರ್ ಎಲ್ಲರೂ ಅತ್ಯಂತ ಭೂಮಿಯನ್ನು ನೆರವೇರಿಸಿ ನಾಡಿನ ಸುಭಾತೆಗಾಗಿ ಸಮೃದ್ಧಿಗಾಗಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ